ನಾನು ಬಹುಶಃ ಇಪ್ಪತ್ತೆಂಟು ಸಂಸದರಲ್ಲಿ ಎಲ್ಲ ಹೇಳೋದು ಡಾಕ್ಟರ್ ಮಂಜುನಾಥ್ ಅವರೇ ಹೆಚ್ಚು ಸಕ್ರಿಯವಾಗಿ ಇದ್ದಾರೆ ಅಂತ. ಈಗ ನೋಡಿ, ಒಂದು ಎಸ್ ಟಿ ಆರ್ ಆರ್ ಯೋಜನೆ, ಎಸ್ ಟಿ ಆರ್ ಆರ್ ಯೋಜನೆ ಇವತ್ತು ಡಾಬಾಸ್ಪೇಟೆ, ಅರಿಶಿನಕುಂಟೆ, ಮಾಗಡಿ, ರಾಮನಗರ, ನಂತರ ಹಾರೋಹಳ್ಳಿ, ಕನಕಪುರ, ಹಾರೋಹಳ್ಳಿ, ನಂತರ ಆನೇಕಲ್ಲು, ಹೊಸೂರು ರಸ್ತೆಗೆ ಇವತ್ತು ಅದನ್ನು ಸನ್ಮಾನ್ಯ ನಮ್ಮ ಸಾರಿಗೆ ಸಚಿವರಾದಂಥ ನಿತಿನ್ ಗಡ್ಕರಿ ಅವರು, ನಾನು ಮತ್ತು ಸನ್ಮಾನ್ಯ ದೇವೇಗೌಡರು ಸಂಸತ್ತಿನ ಸಂದರ್ಭದಲ್ಲಿ ಸಂಸತ್ ನಡೆಯುವಾಗ ನಾವು ಗಡ್ಕರಿ ಅವರನ್ನು ಭೇಟಿ ಮಾಡಿ ಅವ್ರು ಹೇಳಿದರು, ಈ ಪ್ರಾಜೆಕ್ಟು ಏನಿದೆ ನಾಲ್ಕು ಸಾವಿರದ ಏಳ್ನೂರ ಐವತ್ತು ಕೋಟಿ ಪ್ರಾಜೆಕ್ಟು ಏನಿದೆ ಅದನ್ನು ನಲವತ್ತೈದು ದಿನಗಳಲ್ಲಿ ಡಾಕ್ಟರ್ ಮಂಜುನಾಥ್ ಅವರೇ ನಾವು ಅನುಮೋದನೆ ಕೊಡ್ತೀನಿ ಅಂತ. ಆಶ್ಚರ್ಯ ಅಂದರೆ ಮೂವತ್ತೇ ದಿನದಲ್ಲಿ ಅನುಮೋದನೆ ಕೊಟ್ಟು ಇದು ಒಂದು ಮಹತ್ವಾಕಾಂಕ್ಷೆ ಯೋಜನೆಯನ್ನು ಜಾರಿಗೆ ತಂದಿದ್ದೇವೆ. ಇದರಲ್ಲಿ ನಮ್ಮದು ಕೂಡ ಒಂದು ಸಣ್ಣ ಪಾತ್ರ, ಅಳಿಲು ಪಾತ್ರ ಇದೆ ಅಂತ ನಾನು ಭಾವಿಸ್ತೇನೆ. ಅದಾಗಿ ನಿನ್ನೆ ಅತ್ತಿಬೆಲೆ ಮತ್ತು ಚಂದಾಪುರ, ಅದು Bengaluru to Hosur express highway, ಅಲ್ಲೂ ಕೂಡ ಭೇಟಿ ಮಾಡಿ ಯಾವ ರೀತಿ ಇವತ್ತು ಅಲ್ಲಿ ಜನಸಂದಣಿ ಅಥವಾ ಟ್ರಾಫಿಕ್ ಕಂಜೆಷನ್ ಏನಿದೆ ಅದ್ರ ಬಗ್ಗೆನೂ ಕಾರ್ಯವಹಿಸಿದ್ದೇವೆ. ಮತ್ತು ಕನಕಪುರದಲ್ಲಿ ಕನಕಪುರ, ಸಾತನೂರು ಮತ್ತು ಚನ್ನಪಟ್ಟಣ ಈ ಭಾಗದಲ್ಲಿ ಆನೆಗಳ ಹಾವಳಿ ಜಾಸ್ತಿ ಆಗಿದೆ. ನಾನು ಸ್ಥಳೀಯವಾಗಿ ಭೇಟಿ ಮಾಡಿ ಅಲ್ಲಿ ಆ ರೈಲ್ವೆ ಕಂಬಿಗಳನ್ನು ಉಪಯೋಗಿಸಿ ಬ್ಯಾರಿಕೇಡ್ ಕಟ್ಟುವಂಥದ್ದು ಅದಕ್ಕೂ ಕೂಡ ಚಾಲನೆ ಮಾಡಿದ್ದೇವೆ. ನಾನು ರೈಲ್ವೆ ಸಚಿವರನ್ನು ಖುದ್ದಾಗಿ ಭೇಟಿ ಮಾಡಿ ಆ ರೈಲ್ವೆ ಹಳಿಗಳನ್ನು ನೀವು ರಿಯಾಯಿತಿ ದರದಲ್ಲಿ ಕೊಟ್ಟರೆ ಅನುಕೂಲ ಆಗುತ್ತೆ ಅನ್ನುವ ವಿಚಾರವನ್ನು ಕೂಡ ಪ್ರಸ್ತಾವನೆ ಮಾಡಿದ್ದೇನೆ. ನಂತರ ಈ ಕುಣಿಗಲ್ ವಿಭಾಗದಲ್ಲಿ ಅದು ಅದು ಕೂಡ ನಮ್ಮ ಗ್ರಾಮಾಂತರಕ್ಕೆ ಬರುತ್ತೆ, ಅಲ್ಲೂ ಕೂಡ ನಾವು ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಭೇಟಿ ಮಾಡಿ ಅಲ್ಲಿ ಕೊಬ್ಬರಿ ಬೆಳೆಗಾರರಿಗೆ ಬರಬೇಕಾದ ಬಾಕಿಯನ್ನು ಕೂಡ ನಾವು ಕೊಡಿಸಿದ್ದೇವೆ. ಸೊ ಹೀಗಾಗಿ ಇವತ್ತು ಎಲ್ಲ, ಯಾಕೆಂದರೆ ಆನೇಕಲ್ಲಿಂದ ಹಿಡಿದು ಹುಲಿಯೂರು ದುರ್ಗದವರೆಗೂ ಕೂಡ ಇದಾಗ್ತಾ ಇದೆ. ಸೊ ಹೀಗಾಗಿ ಸಂಸದರು ಮಾಡತಕ್ಕಂಥ ಕೆಲಸವನ್ನು ಬಹಳ ಇದು ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೇವೆ. ಈಗ ಎಲೆಕ್ಷನ್ ಆಗಿ ಇನ್ನು ಕೇವಲ ತೊಂಬತ್ಮೂರು ದಿವಸ ಆಗಿದೆ ಅಷ್ಟೇ. ಅಷ್ಟರಲ್ಲೇ ಒಂದು ಮಹತ್ವಾಕಾಂಕ್ಷೆ ಯೋಜನೆಯನ್ನು ನಾವು ಬೆಂಗಳೂರು ಗ್ರಾಮಾಂತರಕ್ಕೆ ತಂದಿದ್ದೇವೆ. ಹೀಗಾಗಿ ದಿಶಾ ಮೀಟಿಂಗ್ ಕೂಡ ಮಾಡಿದ್ದೇವೆ. ಸೊ ಯಾವಾಗಲೂ ಅಷ್ಟೇ, ಯಾವುದು ವ್ಯವಸ್ಥೆ ಹೇಗಿತ್ತೆ ಅಂದರೆ, ಒಬ್ಬ ವ್ಯಕ್ತಿಯನ್ನು ಇಷ್ಟಪಟ್ಟರೆ ನೀವು ಮಾಡಿರೋ ಕೆಲಸ ಚೆನ್ನಾಗಿ ಕಾಣುತ್ತೆ, ಅಥವಾ ಯಾರಾದರೂ ಆ ವ್ಯಕ್ತಿಯನ್ನು ನಾವು ಇಷ್ಟಪಡೋದು ಬೇಡ ಅಂದರೆ ನಿಮಗೆ ಬೇರೆ ಥರ ಕಾಣುತ್ತೆ.